ಎಲ್ಲ ಮಾಧ್ಯಮ ಮಿತ್ರರಿಗೆ, ಆಮೇಲೆ ಇಲ್ಲಿರುವಂಥ ವಾಣಿಜ್ಯ ಮಂಡಳಿ ಎಲ್ಲ ಗಣ್ಯರಿಗೆ ಅವಿರಾಮ್ ಅಂತ ನಿರ್ದೇಶಕ ಮಾಡುವ ನಮಸ್ಕಾರಗಳು. ಇದೇನು ನನ್ನ ಕರಳೆ ಚಿತ್ರದ ಒಂದು ವಿವಾದ ಸೃಷ್ಟಿಯಾಗಿತ್ತು, ಇದು ನಾವು ಅಂದರೆ ಬೇಡವಾಗಿತ್ತು, ನನಗೂ ಕೂಡ ಅನ್ನಿಸ್ತು. ಯಾಕೆಂದರೆ ಇದೊಂದು ಸಣ್ಣದು ಅಂತ ನನ್ನ ದೃಷ್ಟಿಕೋನದಲ್ಲಿ, ಯಾಕೆಂದರೆ ನಾನು ನೋಡೋವಂಥ ದೃಷ್ಟಿಕೋನ ಸರಿ ಇದ್ದರೆ ಎಲ್ಲ ಸರಿ ಇರುತ್ತೆ ಅನ್ನೋ ಒಂದು ಮನೋಭಾವದಲ್ಲಿ ನಾನು ಅದೊಂದು ಪೋಸ್ಟರ್ನ ರೆಡಿ ಮಾಡಿದ್ದೆ. ಆಮೇಲೆ ನಾನು ತುಂಬ ಸ್ಟ್ರಾಂಗಾಗಿ ಒಂದು ಪೋಸ್ಟರ್ನಲ್ಲಿ ನನ್ನ ಸಿನಿಮಾನ ವ್ಯಕ್ತಪಡಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಈ ಥರದ್ದೊಂದು ಬೋಲ್ಡಾಗಿ ಅನಿಸುತ್ತೆ, ಆದರೆ ಅಲ್ಲಿರೋವಂಥ ಉದ್ದೇಶ ಏನು ಅನ್ನೋದನ್ನು ನಾನು ಸರಿಯಾದ ದೃಷ್ಟಿಕೋನದಲ್ಲಿ ನೋಡಿದ್ರೆ ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಕೆಟ್ಟದ್ದು ಇದು ಕಾಣೋದಿಲ್ಲ. ಅಲ್ಲೊಂದು ಹೆಣ್ಣು ಒಂದು ಮಗುಗೆ ಜನನ ಕೊಟ್ಟಿದೆ. ಆ ಮಗು ಜನನ ಆಗಿರೋಂಥ ಮಗು ತನ್ನ ಕೈಯಲ್ಲಿ ಕರಳು ಹಿಡ್ಕೊಂಡು ಆ ಕರಳು ಸಂಬಂಧ ಏನು ಅನ್ನೋದನ್ನ ಹೇಳಕ್ಕೆ ಕೊಟ್ಟಿರುವಂಥ ಒಂದು ಭಿತ್ತಿಪತ್ರ ಪೋಸ್ಟರ್ ಅದು. ಅದು ಇಷ್ಟೆಲ್ಲ ವಿವಾದಕ್ಕೀಡಾಗುತ್ತೆ ಅಂತ ನನಗೆ ಖಂಡಿತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಆಮೇಲೆ ನನ್ನ ಚಿತ್ರದ ನಾಯಕಿ ಕುಂಕುಮ್ ಮರಿಯರವರು, ಅವ್ರದ್ದು ಎರಡನೇ ಲುಕ್, ಅಂದರೆ ಫಸ್ಟ್ ಲುಕ್ ಅವ್ರದ್ದು, ಎರಡನೇ ಪೋಸ್ಟರ್ ನಮ್ಮ ಸಿನಿಮಾ ಅದು. ಅದರದ್ದು ಒಂದು ನನಗೇನು ಕೇಳಿದ್ರು, ಇದನ್ನು ನನಗೆ ತೋರಿಸಿ ಸರ್, ತೋರಿಸಿ ಆ ಪೋಸ್ಟರ್ನ ಅದಾದಮೇಲಿಂದ ನೀವು ರಿಲೀಸ್ ಮಾಡಿ ಅಂದಾಗ ಡೈರೆಕ್ಟ್ರಿಗಾದಂಥ ಒಂದು ಅಭಿವ್ಯಕ್ತ ಸ್ವಾತಂತ್ರ್ಯ ಇರುತ್ತೆ. ಯಾಕೆಂದರೆ ಒಂದು ಫ್ರೀಡಮ್ಮು, ಒಂದು ಇಂಡಿಪೆಂಡೆನ್ಸಿ ಇಲ್ಲದೆ ಹೋದರೆ ನಾವೇನು ಅಂದ್ಕೊಂಡಿರ್ತೀವಿ ಅದನ್ನು ತೆರೆ ಮೇಲೆ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ನನ್ನ ಹಿಂದಿನ ಎರಡು ಚಿತ್ರದ ಅನುಭವ. ಇದರಿಂದ ನಾನು ಕನ್ನಡ ದೇಶದೊಳಂತ ಮಾಡಿದ್ದೆ, ಕಲಿವೀರ ಅಂತ ಮಾಡಿದ್ದೆ. ಅಲ್ಲೂ ಅಷ್ಟೇ ಸಾಕಷ್ಟು ಆರ್ಟಿಸ್ಟ್ಗಳಾಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಅವರ ಪ್ರತಿಯೊಂದು ಸಲಹೆಗಳನ್ನ ತಗೊಂಡು ನಾನು ಇಲ್ಲಿವರೆಗೂ ನಾನು ಚಿತ್ರನ ಮಾಡ್ಕೊಂಬಂದಿದ್ದು. ಒಂದಷ್ಟು ಫಿಲ್ಟರ್ ಆಗ್ಬಿಡುತ್ತೆ, ಯಾಕೆಂದರೆ ಒಬ್ರೊಬ್ರ ದೃಷ್ಟಿಕೋನ ಒಂದೊಂದು ಥರ ಇರುತ್ತೆ. ಆಮೇಲೆ ನಾನೇನು ಅಂದ್ಕೊಂಡಿರ್ತೀನಿ ನಿರ್ದೇಶಕ ಆಗಿ, ಅದನ್ನು ನಾನು ಜನಕ್ಕೆ ನಾನು ತಲುಪ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಇದನ್ನು ನಾನೇನು ಮಾಡ್ತಾಯಿನಿ, ಸೆಕೆಂಡ್ ಲುಕ್ ಪೋಸ್ಟರ್ ಏನಿರುತ್ತೆ ನಿಮ್ಮದು, ನಾನು ಅದು ಫಸ್ಟೇ ರಿವೀಲ್ ಮಾಡೋಕ್ಕಾಗಲ್ಲ ಅನ್ನೋದನ್ನು ನಾನು ಅವ್ರಿಗೆ ಹೇಳಿದ್ದೆ. ಇವತ್ತು ನನಗೆ ವಾಣಿಜ್ಯ ಮಂಡಳಿನಲ್ಲಿ ಹಿರಿಯರೆಲ್ಲ ಕರೆದು ಅಂದರೆ ಹೇಳಿದ್ರು, ಇಲ್ಲ ಇದು ಸರಿ ಹೋಗಲ್ಲ, ಯಾಕೆಂದರೆ ಎಲ್ಲ ನೀವು ಒಂದು ಕುಟುಂಬ ಇದ್ದಂಗೆ, ಕುಟುಂಬದಲ್ಲಿ ಅಂದರೆ ಒಂದು ಮನೇಲಾಗುವಂಥ ಒಂದು ಜಗಳನ ಇದು ಬೀದಿಗೆ ತೊಗೊಂಬರಕ್ಕೆ ಹೋಗಬೇಡಿ, ನಿಮ್ಮ ನಿಮ್ಮಲ್ಲೇ ಬಗೆಹರಿಸ್ಕೊಂಡ್ರೆ ಒಳ್ಳೆಯದು ಅಂತ ನನಗೆ ಆ ಬುದ್ಧಿವಾದ ಹೇಳಿದ್ರು. ಹಿರಿಯರು ಹೇಳ್ಬೇಕಾದ್ರೆ ಕೇಳಬೇಕು ಅಂತ ನನಗನ್ನಿಸ್ತು. ಸೆಕೆಂಡ್ ಲುಕ್ ಪೋಸ್ಟರ್ ಏನಿದೆ, ನಾನು ಖಂಡಿತವಾಗ್ಲೂ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆಗಿರಲಿ, ನಿರ್ಮಾಪಕರ ಸಂಘದ ಅಧ್ಯಕ್ಷ ಆಗಿರಲಿ, ಅವರ ಮುಂದೆ ನಾನು ತೋರಿಸಿ ಅದನ್ನು ಅದಾದಮೇಲಿಂದ ನಮ್ಮ ಹೀರೋಯಿನ್ ಚಿತ್ರದ ನಾಯಕಿಗೂ ಕೂಡ ಅವರ ಸಮ್ಮುಖದಲ್ಲೇ ತೋರಿಸಿ ಅದನ್ನು ನಾನು ಬಿಡುಗಡೆ ಮಾಡೋದಕ್ಕೆ ಒಪ್ಕೊಂಡಿದ್ದೀನಿ. Thank you.
ಇದ್ರ ಬಗ್ಗೆ ನಿರ್ಮಾಪಕರು ಏನಾದ್ರು ಮಾತಾಡ್ತಾರಾ?
ಇಲ್ಲ ನಿರ್ದೇಶಕ, ಈಗ ಪೋಸ್ಟ್ ಅಂತ ಬಂದಾಗ ಒಂದು ಸೂಕ್ಷ್ಮ ವಿಚಾರ. ನೀವು ಯಾವುದೋ ಪೋಸ್ಟ್ ಸಿನಿಮಾ ಮಾಡ್ತೀರ ಅಂತಂದ್ರೆ ಅದು ಸಿನಿಮಾ ಸಂಬಂಧಪಟ್ಟಿದ್ದು ಒಂದು ಹೆಣ್ಣಿನ ವಿಚಾರ.
Yes sir.
ನಾವೆಲ್ಲ ಹೆಣ್ಣಿಂದ ಬಂದು ನಮಗೆಲ್ಲ ಕ್ಲಾರಿಟಿ ಇದೆ.
ಓಕೆ
ಅಂತ ವಿಚಾರ ಪೋಸ್ಟ್ ಮಾಡಬೇಕಾದ್ರೆ ನಿಮಗೆ ಮೊದಲೇ ಅದು ಒಂದು ಅರಿವು ಇರಬೇಕಲ್ಲ, ಇದು ಹೋದಾಗ ಒಂದು ಸಮಸ್ಯೆ ಆಗುತ್ತೆ, ಇದನ್ನ ಯಾವ ತೋರಿಸ್ಬೇಕು ಅಂತ. ಆನಿಮೇಟೆಡ್ ಇದೆ, ಬೇರೆ ಏನೋ ಥರ ಮಾಡ್ಬೋದಿತ್ತು. ಇದು ಡೈರೆಕ್ಟ್ ಡೈರೆಕ್ಟ್ ಆಗಿ ಇಟ್ಟಾಗ ಮತ್ತೆ ಅದು ಸೂಕ್ಷ್ಮ ವಿಚಾರ.
ಸರ್, ನೀವು ಕೇಳಿದ್ದಕ್ಕೆ ತುಂಬ ಅರ್ಥ ಇದೆ ಸರ್, ಖಂಡಿತ ಖಂಡಿತ ತುಂಬ ಅರ್ಥಪೂರ್ಣವಾಗಿರೋವಂಥ ಕ್ವಶನ್ನು. ಏನಾಗುತ್ತೆ ಅಂದರೆ ಸರ್, ಈಗ ನಾನು ಆ ಭಾಗನ ಮರೆಮಾಚಿ ಮಾಡೋದು ದೊಡ್ಡ ವಿಚಾರ ಆಗೇ ಇರಲಿಲ್ಲ ನನಗೆ. ಓಕೆ, ಆದರೆ ನಿಮ್ಗೆ ಎಫೆಕ್ಟಿವ್ ಆಗಿ ಅನಿಸಲ್ಲ. ಇವಾಗ ನಾನು ಏನು ಹೇಳೋಕೆ ಕೊಡ್ತಾಯಿದ್ದೀನಿ, ಒಂದು ಸಿನಿಮಾ ತುಂಬ ಎಫೆಕ್ಟಿವ್ ಆಗಿ ಈ ಕಾಲಘಟ್ಟದಲ್ಲಿ ಜನಕ್ಕೆ ತಲುಪಬೇಕು. ನಿಮಗೆ ಗೊತ್ತು ಚಿತ್ರರಂಗ ಯಾವ ಥರ ಇದೆ ಏನು ಅಂತ. ನಾನೇ ಎಲ್ಲನೂ ಸಭ್ಯತೆಯಲ್ಲಿ ಎಲ್ಲ ಅದನ್ನು ಪಕ್ಕ ಏನು ಇಲ್ಲದೆ ಇರೋ ಥರ ಸಿನಿಮಾನ ಪ್ರೆಸೆಂಟ್ ಮಾಡೋಕೆ ಹೋದರೆ ಜನಕ್ಕೊಂದು ಅಲ್ಲಿ ನಾನು ಏನು ಹೇಳೋಕೆ ಹೋಗ್ತಾಯಿದ್ದೀನಿ ಅನ್ನೋ ಒಂದು ಕ್ಲಾರಿಟಿನೂ ಸಿಗಲ್ಲ. ಆಮೇಲೆ ಸುಮ್ಮನೆ ಸ್ಕ್ರಾಲ್ ಮಾಡ್ಕೊಂಡು ಸ್ಕ್ರಿಪ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಸ್ಕಿಪ್ ಅಷ್ಟೇ. ಈ ಥರದ್ದೊಂದು ಕಾಲಘಟ್ಟದಲ್ಲಿ ನಾನು ತುಂಬ ಸ್ಟ್ರಾಂಗಾಗಿ ಹೇಳಬೇಕು ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ನಾನು ಅದನ್ನು ಅಷ್ಟು ಬೋಲ್ಡಾಗಿಟ್ಟೆ.
ಅಲ್ಲ, ಇವಾಗ ಸೂಪರ್ ಹಿಟ್ ಆಗಿರೋ ಸಿನಿಮಾಗಳೆಲ್ಲ ಸರ್, ಇವಾಗ ಆ ಥರ ಕಾಂಟ್ರವರ್ಸಿ ಮಾಡಿನೇ ಆಗಿದೆಯಾ ಅಂತ.
ಆಮೇಲೆ ನೋಡಿ ಸರ್, ದೃಷ್ಟಿಕೋನ ಅಲ್ಲ ಸರ್, ಅಲ್ಲ ಈಗೇನಾಗುತ್ತೆ ಅಂದರೆ ನಾನು ನೋಡೋಂಥ ದೃಷ್ಟಿಕೋನ ಸರಿ ಇದ್ದರೆ ಸರಿ ಇರುತ್ತೆ ಸರ್. ಅಲ್ಲಿ ನಾನು ಯಾವುದೋ ಸೆಕ್ಷುವಲಿ ನಾನು ಏನಾದರೂ ಎಕ್ಸ್ಪ್ಲಾಯ್ಟ್ ಮಾಡಿದ್ದೀನಾ? ಇಲ್ಲ ಅಲ್ವಾ?
ಮಾಡಿಲ್ಲ ಸರ್, ಬಟ್ ಆ ಸೂಕ್ಷ್ಮ ವಿಚಾರ ಅದು ನೀವು ಹೆಂಗೆ ತೋರಿಸ್ತೀರಾ? ನಿಮ್ಮ ದೃಷ್ಟಿನಲ್ಲಿ ನೀವು ಮಾಡಿರ್ಬೋದು. ಸಿನಿಮಾ ನಾವು ನೋಡ್ತೀವಿ, ಆಡಿಯನ್ಸ್ ನೋಡ್ತಾರೆ, ನಮ್ಗೆ ಇಷ್ಟ ಆಗೋ ಥರ ಮಾಡ್ಬೇಕಲ್ಲ ನೀವು.
ಹೌದು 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 ಸರ್. ಅದಕ್ಕೇ ನಾನು ಈಗ ನೋಡಿ ಸರ್, ಆಡಿಯನ್ಸು ಕೂಡ ಎಲ್ಲ ಒಂದೇ ಥರ ಇರೋಲ್ಲ ಸರ್.
ಮತ್ತೆ ಹೆಂಗೆ
ಈಗೇನಾಗುತ್ತೆ ಅಂದರೆ ಒಂದು ಹೋಟ್ಲಿಗೆ ಹೋಗ್ತೀವಿ, ಒಂದು ಹೋಟ್ಲಿಗೆ ಹೋದಾಗ ನನಗೆ ಇಡ್ಲಿ ವಡೆ ಇಷ್ಟ, ನಿಮಗೆ ಪೂರಿ ಇಷ್ಟ. ನಾನು ಇಡ್ಲಿ ವಡೆ ತಿಂತೀನಿ, ನೀವು ಪೂರಿ ತಿಂತೀರ. ಹಂಗಾರೆ ಪೂರಿ ಸರಿ ಇಲ್ಲ ಅಂತ ನಾನು ಹೇಳಿದ್ರೆ ನಾನು ಮುಟ್ಟಾಳ. ಆ ಪೋಸ್ಟನ್ನು ಅದರಲ್ಲಿರೋ ವಿಷಯನ ತುಂಬ ಮೆಚ್ಕೊಂಡು ತುಂಬ ಹೊಗಳಿಕೆಗಳು ಮತ್ತು ಸಿನಿಮಾಗೆ ಸಪೋರ್ಟ್ ಮಾಡಿರೋಂಥ ಎಷ್ಟು ಜನ ಬೇಕು ನಿಮಗೆ? ಹಾಗಾದ್ರೆ ಅವ್ರನ್ನ ನಾನು ಕಳ್ಕೊತಿದ್ನಲ್ಲ ಅಲ್ವಾ ಸರ್? ನಾನು ಒಂದೇ ದೃಷ್ಟಿಕೋನದಲ್ಲಿ ನೋಡೋಕ್ಕೆ ಹೋದರೆ ಹಂಗಾಗುತ್ತೆ. ಸರಿ, ನಾನಾ ರೀತಿ ನಾನಾ ಅರ್ಥಗಳಿರುತ್ತೆ. ಈಗ ನಾನು ಮಾತಾಡ್ತಾ ಇರೋ ಮಾತಿಗೂ ನಾನಾ ಅರ್ಥಗಳಿರುತ್ತೆ. ಒಂದೇ ಅರ್ಥದಲ್ಲಿ ಇವ್ನು ಸರಿಯಾಗಿ ಹೇಳ್ತಿಲ್ಲ ಅನ್ನೋದನ್ನು ನಿಮ್ಮ ತಲೆಗೆ ನೀವು ತಗೊಬಿಟ್ರೆ ಯಾವುದೇ ಕಾರಣಕ್ಕೂ ಅದು ಸರಿಯಾಗಿ ನಾನು ಹೇಳೋ ಥರ ನಿಮ್ಗೆ ಅನ್ಸೋದೇ ಇಲ್ಲ ಸರ್. ಈ ಥರ ಇದು ವಿವಾದ ಆಗಿರೋದು ಸರ್.
ಇವಾಗ ಸೆಕೆಂಡ್ ಪೋಸ್ಟರ್ ಬಿಡ್ತಿದ್ದೀರಲ್ಲ, ಅದು ಇದಕ್ಕಿಂತ ಬೋಲ್ಡ್ ಆಗಿರುತ್ತಾ?
Yes sir. ಇದಕ್ಕಿಂತ ಬೋಲ್ಡ್ ಅಂತಲ್ಲ ಸರ್, ವಿಚಾರ ಏನು ಅಂದರೆ, ಹೌದು ಸರ್.
ಬೋಲ್ಡ್ ಯಾಕೆ? ನೀವು ಏನೋ ಕಂಟೆಂಟ್ ಹೇಳಕ್ ಹೊರಟಿದ್ದೀರಾ, ಅದು ಇದಕ್ಕಿಂತ ಪ್ರಭಾವಶಾಲಿ ಬೀರುತ್ತಾ? ಈ ಆ ಮಟ್ಟಕ್ಕಿದೆಯಾ ನಿಮ್ಮ ರೀತಿಯಲ್ಲಿ ಯೋಚನೆ ಮಾಡೋದಾದ್ರೆ?
ಸರ್ ಅಂದರೆ ನಾನೆಲ್ಲೂ ವಲ್ಗರಾಗಿ ಪ್ರೆಸೆಂಟ್ ಮಾಡಲ್ಲ ಸರ್, ಬಟ್ ಬೋಲ್ಡ್ ಆಗಿರುತ್ತೆ.
ವಲ್ಗರ್ ಬೇಡ ಸರ್, ನೀವು ಒಂದು ಕಂಟೆಂಟ್ ಹೇಳಕ್ ಹೊರಟಿದ್ದೀರ, ಅದ್ಭುತವಾದ ಕಂಟೆಂಟು.
ಎಸ್ ಸರ್, ಹೌದು.
ಆ ಕಂಟೆಂಟ್ ಇವಾಗ ಪೋಸ್ಟರ್ ಬಿಟ್ಟಿದ್ರಲ್ಲ, ಅದು ಇದಕ್ಕಿಂತ ಒಂದು ಏನು ಇಂಪ್ಯಾಕ್ಟ್ ಆಗುವಂತ ಪೋಸ್ಟರ್ ಆಗುತ್ತಾ ಇದಕ್ಕಿಂತ?
ಎಸ್ ಸರ್, ಹೌದು, ಖಂಡಿತ ಖಂಡಿತ ತುಂಬ.
ಅದು ನೀವು ವಲ್ಗರು ಅಥವಾ ತೋರಿಸ್ತೀರಾ ಅಂತ ಕರೆಯಲ್ಲ.
ಇಲ್ಲ ಸರ್, ಯಾವುದೇ ಕಾರಣಕ್ಕೂ ವಲ್ಗ್ಯಾರಿಟಿ ಇರಲ್ಲ ಸರ್. ಇದನ್ನು ನಾನು ಪ್ರಾಮಿಸ್ ಮಾಡ್ತೀನಿ, ಅಶ್ಯೂರ್ ಮಾಡ್ತೀನಿ. ಮತ್ತು ದೊಡ್ಡವ್ರ ಮುಂದೆ ಒಪ್ಕೊಂಡು ಏನಲ್ಲ, ಈಗ ತಮ್ಮ ಮುಂದೆ ಮಾತಾಡ್ತಾ ಏನಲ್ಲ.
ಸರ್, ವಲ್ಗಾರಿಟಿ ಇದ್ದರೆ ನಾವೇನೇ ಅದನ್ನು ಇದು ಮಾಡ್ತೀವಿ, ಕೊಡಲ್ಲ, ಪರ್ಮಿಷನ್ ಕೊಡೋದಿಲ್ಲ.
ಪರ್ಮಿಷನ್ ಕೊಡಲ್ಲ.
ನಾವು ಪರ್ಮಿಷನ್ ಕೊಡದೇನೆ ಅವ್ರು ಹೇಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಡೋಕ್ಕಾಗುತ್ತೆ?
ಇದು ಒಂದು ಗೊತ್ತಿಲ್ಲದೆ ಇರದೆ ಆಗಿರ್ತಕ್ಕಂಥ ಒಂದು ಅಚಾತುರ್ಯ.
ಮೊದಲಿಂದ ನಡ್ಕೊಂಡು ಬರ್ತಾರೆ.
ಅದನ್ನು ಮಾತುಕತೆ ಮೂಲಕ
ಅಲ್ಲ, ಅಲ್ಲಿ ಇವರೇ ಕೂತ್ಕೊಂಡು ಬಗೆಹರಿಸ್ಕೋಬೋದಾಗಿತ್ತಲ್ಲ, ಚೇಂಬರ್ವರೆಗೂ ಬರುವಂತ ಅಲ್ಲಿವರೆಗೂ ಬಿಟ್ಕೊಂಡಿದ್ದೇನಕ್ಕೆ?
ಅದು ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೇಗೆ.
ಸಣ್ಣ ಮಿಸ್ಸ್ಟ್ಯಾಂಡಿಂಗು.
ಸಣ್ಣದೊಂದು ಇರ್ತದೆ ಮೇಡಮ್, ಪಾಪ ಅವ್ರಿಗೆ ಹರ್ಟ್ ಆಯಿತು, ಬಂದರು ಅಷ್ಟೇ. ಅದನ್ನು ಕರೆಸಿ ಕೂತ್ಕೊಂಡು ನೋಡಿ, ಮಾತೃ ಸಂಸ್ಥೆ ಆಗಲಿ ನಮ್ಮ ನಿರ್ಮಾಪಕರ ಸಂಘಕ್ಕಾಗಲಿ ಬಂದಾಗ ಅದನ್ನು ಕೂತ್ಕೊಂಡು ಕರೆದು ಹೇಳಿದಾಗ, ಇಲ್ಲ ಇನ್ನು ಮುಂದಕ್ಕೆ ನಾನು ಅಂತ ಇದನ್ನು ಮಾಡಲ್ಲ, ಅಕಸ್ಮಾತ್ ನನ್ನ ಹೇಳಿದ್ರಲ್ಲ ಅವರು, ನನ್ನ ಕಾನ್ಸೆಪ್ಟಲ್ಲಿ ಇರ್ತಕ್ಕಂಥ ವ್ಯವಸ್ಥೆನ ನಾನು ಮಾಡ್ಕೊಂಡು ಹೋಗಿದ್ದೀನಿ, ಅದು ನಿಮಗೆಲ್ಲೋ ಹರ್ಟ್ ಆಗಿದೆ ಅನ್ನೋದಾಯಿತು, ನಾನು ಇನ್ನು ಮುಂದಕ್ಕೆ ಅದನ್ನು ಮಾಡಲ್ಲ. ಆಮೇಲೆ ಅದನ್ನು ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಮಾಡುವಾಗ ನಾನು ನಿಮ್ಮ ವಾಣಿಜ್ಯ ಮಂಡಳಿಗಾಗಲಿ ನಿರ್ಮಾಪಕರ ಸಂಘಕ್ಕಾಗಲಿ ಮೇಡಮ್ಗಾಗಲಿ ತೋರಿಸ್ಬಿಟ್ಟೆ ನಾನು ಹ್ಯಾಂಡಲ್ ಮಾಡ್ತೀನಿ.
ಮೇಡಮ್ಗೆ ಒಪ್ಕೊಂಡಿದ ಮೇಲೆ ನಾವು ಇಲ್ಲಿ ಬಂದಿದ್ದು, ಅವರು ಒಪ್ಕೊಂಡಿದ್ದು.
ಅದನ್ನೆಲ್ಲ ಈಗ ಒಳಗಡೆ ಎಲ್ಲ ಮಾತುಕತೆ ಮುಗಿದಿದೆ, ಮೇಡಮ್ ಮಾತಾಡ್ತಾರೆ.
ಆಮೇಲೆ ಏನೋ ಸರಿ, ಇವಾಗ ಒಂದು ಸಿನಿಮಾ ಮಾಡಕ್ಕಂತ ಹೊರಟಾಗ ನೀವು ಅಗ್ರಿಮೆಂಟ್
ಕ್ವಶನ್ಸ್ ಅವ್ರು ಕೇಳಿ ಸರ್.
ಎಸ್ ಸರ್, ಹೌದು.
ಆಗಿರುತ್ತೆ, ನಾವು ಈ ಥರ ಬಳಸ್ಕೊತೀವಿ, ಈ ಥರ ಪೋಸ್ಟರ್ ಇರುತ್ತೆ ಅಂತ. ನೀವೆಲ್ಲ ಇನ್ಫಾರ್ಮ್ ಮಾಡಿಲ್ಲ ಅವ್ರಿಗೆ?
ಹಾಂ
ಏ ಆಫ್ ಮಾಡ್ಬಿಡಮ್ಮ ಅದು.
ಸರ್, ಅಗ್ರಿಮೆಂಟ್ ಅಲ್ಲ ಸರ್, ಅಗ್ರಿಮೆಂಟ್ ಏನಾಗಿದೆ ಅಂದರೆ, ಈಗ ಕತೆ ನಾನು ಏನು ಕತೆ ಮಾಡೋಕ್ಕೆ ಹೊರಡ್ತಾ ಇದ್ದೀನಿ, ಅದನ್ನು ಯಾವ ಥರ ನಾನು ಅದನ್ನು ಪ್ರೆಸೆಂಟ್ ಮಾಡ್ತೀನಿ ಅನ್ನೋದು ಅವ್ರಿಗೆ ಕ್ಲಾರಿಟಿ ನಾನು ಮುಂಚೆನೇ ಕೊಟ್ಟಿದ್ದೆ.
ಇನ್ಫಾರ್ಮ್ ಮಾಡಿಲ್ವಾ ಈಗ ಈ ಥರ ಕಾನ್ಸೆಪ್ಟ್ ಇದೆ?
ಬಟ್ ಪೋಸ್ಟ್ ಕ್ಲಾರಿಟಿ ನಾನು ಕೊಟ್ಟಿರಲಿಲ್ಲ. ಟು ಬಿ ಫ್ರ್ಯಾಂಕ್, ಪೋಸ್ಟ್ ಈ ಥರ ಇರುತ್ತೆ, ಫಸ್ಟ್ ಲುಕ್ ನಾನು ಯಾರಿಗೂ ಹೇಳಿರಲಿಲ್ಲ. ಏನಕ್ಕೆ ಅಂದರೆ ನಾನು ನಿಮ್ಗೆ ಹೇಳಿದೆ, ನನಗೆ ಆಲ್ರೆಡಿ ಆಗಿರೋ ಎಕ್ಸ್ಪೀರಿಯನ್ಸ್ ಕಲಿವೀರ ಮತ್ತು ಕನ್ನಡ ದೇಶದೋಳು ಅಂತ ಎರಡು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ. ಇನ್ನು ಒಂದಷ್ಟು ಜನ ನಿಮ್ಮಲ್ಲೂ ನನ್ನ ಪ್ರಯತ್ನಗಳನ್ನ ಇಂಚಿಂಚು ನೋಡ್ಕೊಂಬಂದಿರೋ ತುಂಬ ಜನ ಇಲ್ಲಿದ್ದಾರೆ ಆಲ್ರೆಡಿ. ಅವ್ರಿಗೆ ಗೊತ್ತು ಎಷ್ಟು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡಿದ್ದೀನಿ ಅಂತ. ಮುಟ್ಟೋದೇ ಇಲ್ಲ ಸಾರ್. ಏನಾಗುತ್ತೆ ಅಂದರೆ ಒಂದಷ್ಟು ಫಿಲ್ಟರ್ ಆಗೋಗ್ಬಿಡುತ್ತೆ, ನಾವೇನು ಅನ್ಕೊತೀವಿ ಅದು. ನನಗಿಲ್ಲಿ ಯಾವುದೇ ಕಾರಣಕ್ಕೂ ನಾನೇನು ಅಂದ್ಕೊಂಡಿದ್ದೀನಿ ಅದು ಜನರ ಮುಂದೆ ಇಡಬೇಕು ಅನ್ನೋ ಒಂದು ಹಠಾಚಲ ಇತ್ತು. ಅದಕ್ಕೋಸ್ಕರ ನಾನು ಯಾರ ಮಾತು ಕೇಳಲಿಲ್ಲ, ತೊಗೊಂಬಂದು ನನಗೆ ಹಿಂಗೆ ಅನ್ನಿಸ್ತು ಇದು ಸರಿ ಅಂತ. ಮತ್ತು ನಾನು ನನ್ನ ಟೀಮ್ ಜೊತೆಲಿ ಒಂದಷ್ಟು ನನಗೆ ಯಾರು ಸಪೋರ್ಟಿವ್ ಆಗಿದ್ದಾರೆ ಅವ್ರ ಜೊತೆಲಿ ನಾನು ಡಿಸ್ಕಸ್ ಮಾಡಿದೆ. ಮತ್ತು ಸಾರ್ವಜನಿಕವಾಗೂ ನಾನು ಒಂದು 16 ಜನಕ್ಕೆ ಕೇಳಿದೆ, ನನ್ನ ಸುತ್ತಮುತ್ತ ಇರುವಂಥ ಸ್ನೇಹಿತರಾಗಿರ್ಬೋದು ಮತ್ತು ಹೊರಗಡೆ ಅವರಾಗಿರ್ಬೋದು, ಈ ಥರ ನಾನು ಮಾಡ್ತಾಯಿದ್ದೀನಿ, ಇದು ಸರಿ ಆಯಿತು, ಇದು ಸರಿ ಇದೆ, ಇದು ನಾನು ಯಾವಾಗಲೂ ಹೇಳಿದೆ ನೋಡೋ ದೃಷ್ಟಿಕೋನ ಅಷ್ಟೇ. ಇಲ್ಲ ಸೆಕ್ಷುವಲಿ ಏನಾದರೂ ಎಕ್ಸ್ಪ್ಲಾಯ್ಟ್ ಮಾಡೋಂಗಿರೋ ಅದು ವಲ್ಗರ್ ಆಗ್ತಿತ್ತು, ತಪ್ಪಾಗ್ತಿತ್ತು, ಅದನ್ನು ಯಾಕೆ ನಾನು ಆ ಥರ ನೋಡಬೇಕು ಅಂತ ನನಗೂ ಸುಮಾರು ಜನ ಹೇಳಿದ್ರು. ಅದ್ರ ಪ್ರಕಾರ ಇದನ್ನು ನಾನು ಮಾಡಿದ್ದೀನಿ sir.
Creativity okay sir, ಚೆನ್ನಾಗಿದೆ, ನಾನು ಅಬ್ಜೆಕ್ಷನ್ ಇಲ್ಲ. ಬಟ್ ಈ ಥರ ವಿಚಾರಗಳು ಬಂದಾಗ ಸ್ವಲ್ಪ ಅಲರ್ಟ್ ಆಗಿದ್ರೆ ಬೆಟರ್ ಅಂತ ಸೂಕ್ಷ್ಮತೆ.
Yes sir. ನೆಕ್ಸ್ಟ್ ಖಂಡಿತವಾಗ್ಲೂ ಅಲ್ಲ ಸರಿ ಸರ್, ನೆಕ್ಸ್ಟ್ ಖಂಡಿತವಾಗ್ಲೂ ಇನ್ನೂ ವಾದ ಮಾಡಲ್ಲ ನಾನು.
ಸೂಕ್ಷ್ಮತೆ,
ಅಧ್ಯಕ್ಷರುಗಳು ಏನಿದ್ದಾರೆ ಇಲ್ಲಿ ಅವ್ರ ಮುಂದೆ ತೋರಿಸಿ ಆ ಪೋಸ್ಟನ್ನು ಅದಾದಮೇಲಿಂದ ಅವರ ಅಪ್ರೂವಲ್ ತೊಗೊಂಡೆ ನಾನು ಮಾಧ್ಯಮದ ಮುಂದೆ ತೊಗೊಂಬರ್ತೀನಿ ಸರ್.
ಕ್ರಿಯೇಟಿವಿಟಿ ಇದ್ರೆ ಜನ ನೋಡೋಕೆ ಸಾಧ್ಯ, ಏನಾದ್ರು ಮಾಡಿ. ಈ ಥರ ವಿಚಾರ ಬಂದಾಗ ಇದನ್ನ ಬಿಟ್ಟು ಬೇರೆ ಯಾವಾಗ ಕೊಲೆ ಮಾಡ್ತೀವಿ ಅಂತಂದಾಗ ಅಲ್ಲಿ ಲೀಟರ್ ಗಟ್ಟಲೆ ರಕ್ತ ಸುರಿಸ್ತಾರೆ, ಅದಕ್ಕೇನು ಅಬ್ಜೆಕ್ಷನ್ ಬರೋದಿಲ್ಲ.
ಎಸ್
ಇದು ತುಂಬಾ ಸೆನ್ಸಿಟಿವ್ ಅಲ್ವಾ, ಸ್ವಲ್ಪ ಹುಷಾರಾಗಿದೆ.
ಸರಿ sir, thank you, thank you.
ಸರಿ.
ನಿರ್ಮಾಪಕರೇ ಮಾತಾಡ್ತೀರಾ ಭಯ್ಯ?
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.